ಪಡುಬಿದ್ರಿಯ ಬಯಲು ಆಲಯದಲ್ಲಿ ಎರಡನೇ ದಿನದ ಢಕ್ಕೆಬಲಿ ಸೇವೆ. ಇತಿಹಾಸ ಪ್ರಸಿದ್ಧ 2 ವರ್ಷಕ್ಕೊಮ್ಮೆ ಪಡುಬಿದ್ರಿಯ ನಾಗಬ್ರಹ್ಮಸ್ಥಾನದಲ್ಲಿ ನಡೆಯುವ ಢಕ್ಕೆಬಲಿ ಸೇವೆ ಇಂದು ಎರಡನೇ ದಿನದ ಸೇವೆಯನ್ನು ಪಡುಬಿದ್ರಿಯ ಕಾಡಿಪಟ್ನ ಮೊಗವೀರ ಮಹಾಸಭೆ ಭಕ್ತಿಯಿಂದ ನೀಡುತ್ತಿದೆ. ಮೀನುಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿರುವ ಮೊಗವೀರರು ತಾಯಿ ಖಡ್ಗೇಶ್ವರಿಯ ಸೇವೆಯ ನಿಮಿತ್ತ ತಮ್ಮ ವೃತ್ತಿಗೆ ರಜೆ ಸಾರಿ ತಾಯಿಯ ಸೇವೆಯಲ್ಲಿ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರೂ ಭಾಗಿಯಾಗಿದ್ದಾರೆ. ಶ್ರೀ ವಿಷ್ಣು ಭಜನಾ ಮಂದಿರದಿಂದ ಹೊರಟ ಹೊರೆಕಾಣಿಕೆ ಸಮುದ್ರ ತೀರವಾಗಿ ಗುಡ್ಡೆಚ್ಚಿಯ ಮೂಲಕ ಶ್ರೀ ತಾಯಿ ಖಡ್ಗೇಶ್ವರಿಯ ಪುಣ್ಯ ಸನ್ನಿಧಾನಕ್ಕೆ ತಲುಪಿದೆ. ರಾತ್ರಿ ನಡೆಯುವ ಢಕ್ಕೆಬಲಿ ಸೇವೆಯಲ್ಲೂ ಸಹಸ್ರಾರು ಮಂದಿ ಭಾಗವಹಿಸುವ ಸಾಧ್ಯತೆ ಇದೆ. ಈ ಬಗ್ಗೆ ಮೊಗವೀರ ಮುಖಂಡರಾದ ಅಶೋಕ್ ಸಾಲ್ಯಾನ್ ಮಾಹಿತಿ ನೀಡಿದ್ದಾರೆ.
ಇದು ಪಡುಬಿದ್ರಿ ಖಡ್ಗೇಶ್ವರಿ ನಾಗಬ್ರಹ್ಮಸ್ಥಾನದಲ್ಲಿ 2 ವರ್ಷಕ್ಕೊಮ್ಮೆ ನಡೆಯುವ ಢಕ್ಕೆಬಲಿ ಸೇವೆ ಸುರುವಿಗಾಗಿ ಮಂಡಲ ಹಾಕುವ ದಿವಸ ಶಿವಳ್ಳಿ ಬ್ರಾಹ್ಮಣರದ್ದು, ಎರಡನೇ ದಿವಸ ಡಕ್ಕೆ ಬಲಿ ನಮ್ಮ ಪಡುಬಿದ್ರಿ ಕಾಡಿಪಟ್ಟಣ ಮೊಗವೀರ ಮಹಾಸಭದ್ದು. ಅದು ನಿರಂತರ, ಈಗಲ್ಲ, ಒಂದು 100 ವರ್ಷ ಇತಿಹಾಸದ ಮುಂಚೆ ನಾವು ಹುಟ್ಟುವ ಮುಂಚೆ ಇದು ನಮ್ಮ ಹಿರಿಯರು ಈ ಸೇವೆಯನ್ನು ಕೊಡ್ತಾ ಬಂದಿದ್ದಾರೆ. ನಾವು ಕೂಡ ಈ ಸೇವೆಯನ್ನು ನಿರಂತರವಾಗಿ ಇವತ್ತು ಎರಡನೇ ದಿವಸದ ಸೇವೆಯನ್ನು ನಾವು ಇಲ್ಲಿ ನಮ್ಮ ಶ್ರೀ ವಿಷ್ಣು ಭಜನಾ ಮಂದಿರದಿಂದ ಎಲ್ಲ ಹೊರೆ ಕಾಣಿಕೆಯನ್ನು ಮನೆಯಿಂದ, ಎಲ್ಲ ಮನೆಯಿಂದ, ನಮ್ಮದು ಒಂದು ಎಲ್ಲ ಮೊಗವೀರದ್ದು ಎಲ್ಲ ಮನೆ ಉಂಟು, 100 125 ಮನೆಯಿಂದ ಎಲ್ಲರದ್ದು ಇಂಗರ ಇರ್ಬೋದು, ತೆಂಗಿನಕಾಯಿ, ಸೀಯಾಲ ಎಲ್ಲ ಒಟ್ಟು ಮಾಡಿ ನಾವು ನಮ್ಮ ಶ್ರೀ ವಿಷ್ಣು ಭಜನಾ ಮಂದಿರದಲ್ಲಿ ಒಟ್ಟು ಮಾಡಿ ಇಟ್ಟುಕೊಂಡು ಮತ್ತು ಸಾಯಂಕಾಲ ಇಲ್ಲ 5 ಗಂಟೆಗೆ ನಾವು ಅಲ್ಲಿಂದ ಹೊರಟು ಹೊರೆಕಾಣಿಕೆಯನ್ನು ಹೊರಟು ಎಲ್ಲ ಜನರು, ನಮ್ಮ ಮಹಿಳಾ ಸದಸ್ಯರು, ಮುಂಬೈ ಸಭಾ ನಮ್ಮದು ಸಭಾ, ಎಲ್ಲ ಜನರು ನಮ್ಮ ಮಹಾವಿಷ್ಣು ಭಜನಾ ಮಂದಿರದಿಂದ ಹೊರೆಕಾಣಿಕೆ ಇಲ್ಲಿ ಗುಡ್ಡೆಚ್ಚಿ ಬಂದು ಬ್ರಹ್ಮಸ್ಥಾನಕ್ಕೆ ನಾವು ಈಗ ಕೊಟ್ಟಿದ್ದೇವೆ. ರಾತ್ರಿ ಕೂಡ ಎಲ್ಲ ಜನರು ನಮ್ಮ ಸೇವೆಗೆ, ನಮ್ಮ ಮೀನುಗಾರರು ಎಲ್ಲ ನಮ್ಮ ಮೊಗವೀರ ಮೀನುಗಾರರು ಮೀನುಗಾರಿಕೆಗೆ 2 ದಿವಸ ರಜೆ ಇಟ್ಟು ಈ ಸೇವೆಯಲ್ಲಿ ನಿರಂತರ ಭಾಗಿಯಾಗಿ ನಾವು ಇರ್ತೇವೆ. ರಾತ್ರಿ ಕೂಡ ಎಲ್ಲ ನಮ್ಮದು ಇಲ್ಲಿ ಫಲಾರ ವ್ಯವಸ್ಥೆ ಉಂಟು. ಅಲ್ಲಿ ಫಲಾರ ವ್ಯವಸ್ಥೆ ಇರುವುದು ಅಂದರೆ ಒಂದು ಮೊಗವೀರ ಸಮಾಜದ ಪಡುಬಿದ್ರಿ ಕಾಡಿಪಟ್ಟ ಮೊಗವೀರ ಸಮಾಜದಕ್ಕೆ ಮಾತ್ರ ಅಲ್ಲಿ ಫಲಾರ ವ್ಯವಸ್ಥೆ. ಅದು ನಿರಂತರ ಸಂಪ್ರದಾಯಕ್ಕೆ ಆಗುವ ಡಕ್ಕೆ ಬಲಿಕೆ ಕೊಡುವಂಥ ಒಂದು ನಮ್ಮದು ಫಲಾರ ಸೇವೆ. ಅದು ತಂಬಿಲ ಸೇವೆ ಮುಗಿದ ನಂತರ ನಾವು ಅದನ್ನು ಕೊಡುವುದು ನಾವು. ಮತ್ತು ನಮಗೆ ಎಲ್ಲರೂ ದೇವರು ನಮಗೆ ಅನುಗ್ರಹ ಮಾಡಲಿ, ನಮ್ಮ ಖಡ್ಗೇಶ್ವರ ನಾಗಬ್ರಹ್ಮ ದೇವರು ನಮಗೆ ಎಲ್ಲರಿಗೂ, ಎಲ್ಲ ನಮ್ಮ ಸಮಾಜ ಬಾಂಧವರಿಗೂ, ಎಲ್ಲ ಎಲ್ಲ ಬಂದ ಭಕ್ತರಿಗೂ ಅನುಗ್ರಹ ಮಾಡಲಿ ಬಂದು ನಾನು ಪಡುಬಿದ್ರಿ ಕಾಡಿಪಟ್ಟಣ ಮೊಗವೀರ ಸಮಾಜದ ಅಧ್ಯಕ್ಷರಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಾಗಬ್ರಹ್ಮೆರ್ನ ಸನ್ನಿಧಾನಡು ಆ ರಡ್ಡು ವರ್ಷಗಾಪಿನಂಚಿನ ಸೇವೆಯನ್ನು ಮಲ್ಪೊಡು ಬಂದು ನಮ್ಮ ಹಿರಿಯರ ಕಾಲದಿಂಚಿ ನಮ್ಮ ಒಂಜಿ ಬಡ ಸಮಾಜ ಆನಂದ ದೇವರ ನಂಕಂಚಿನ ಒಂಜಿ ಅವಕಾಶನು ಕಲ್ಪಿಸಾದು ಕೊಡ್ತೇವೆ. ನಮ್ಮ ಹಿರಿಯರನ್ನ ಭಕ್ತಿಯ ಶ್ರದ್ಧೆರ ಬಂದಲ ನಂಗೆ ಪನ್ನಂಡ ಅರ್ಥ ಒಂದು ಅಂಚನೆ ನಂಗೆ ಪ್ರತಿ ವರ್ಷಲ ನಮ್ಮ ಪ್ರತಿ ರಡ್ಡು ವರ್ಷಗಾಪಿನಂಚಿನ ಆ ಸೇವೆನು ಹಿರಿಯರ ಕಾಲದಿಂಚಿ ನಮ್ಮ ಹಿರಿಯರು ಮಲ್ತದು ಆ ದೇವರನ್ನ ಅನುಗ್ರಹವನ್ನು ಪಡೆದು ಬರಂದುಲ್ಲ. ಅಂಚನೆ ನಮ್ಮ ಕಿರಿಯರ್ಲ ಪ್ರತಿ ರಡ್ಡು ವರ್ಷಗಾಪಿನಂಚಿನ ಈ ಡಕ್ಕೆ ಬಲಿ ಸೇವೆಯನ್ನು ಶ್ರದ್ಧಾಪೂರ್ವಕವಾದ ಭಕ್ತಿ ಶ್ರದ್ಧಾಪೂರ್ವಕವಾದ ಮಲ್ತದು ಈ ವರ್ಷಲ ಮಲ್ಪಡೊಂದು ಪಂದು ಸಂಕಲ್ಪವನ್ನು ಮಲ್ತಂದು ಫಲ ಪುಷ್ಪ ತಾಂಬೂಲಾದಿ ಪರಿಕರವನ್ನು ಮಾತಿರಲ್ಲ ಊರ್ದಕ್ಕಲು ಪರ ಊರ್ದಕ್ಕಲು ಪರದೇಶಡು ಸತ್ಯಾನುಸಾರ ಒಟ್ಟು ಸೇರಿದು ಇನಿ ನಮ್ಮ ಆ ಸೇವೆಯನ್ನು ಆ ಮೆರವಣಿಗೆಯ ಮುಖಾಂತರ ಆ ದೇವನ ಸನ್ನಿಧಾನ ಪತೊಂದು ಬೋಡು ಬಂದು ಮಾತೆಲ್ಲ ಸಂಕಲ್ಪ ಮತ್ತು ದೇವನ ಸನ್ನಿಧಾನಡು.